ಈಗ ರೇಣುಕಾ ಸ್ವಾಮಿದ ಅಥವಾ ಬೇರೆಯವ್ರದ್ದು ಅಕೌಂಟ್ ಅನ್ನೋದು ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಇಲ್ಲ ಇಲ್ಲ, ಅದನ್ನ ಅವರೇ ಹೇಳಬೇಕು, ಸೈಬರ್ ಅವರೇ.
ಬಟ್ ಹಿಂದೂ ಪೇಪರಲ್ಲಿ ಬಂದಿತ್ತು ಅಂತ ತಾವು ಹೇಳಿದ್ರು. ಹೌದು, ನಿಮಗೆ ಆ ಅಕೌಂಟಿಂದ ಯಾವ ಥರದ್ದು ಮೆಂಟಲಿ ಹರಾಸ್ಮೆಂಟ್ ಆಗ್ತಿತ್ತು? ಇದೊಂದು ಆನ್ಲೈನ್ ರೇಪ್ ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ ಅನ್ನೋದನ್ನ
ಆನ್ಲೈನ್ ರೇಪೆ ಮ್ಯಾಮ್, ನಾನು ಅದನ್ನೇ ಹೇಳೋದು ಮೇಡಮ್. ನೀವು ಒಬ್ಬರಿಗೆ ಫಿಸಿಕಲ್ ಆಗಿ ರೇಪ್ ಮಾಡಿದ್ರೆ ಅದು ರೇಪ್ ಅಂತ ಹೇಳ್ತಾರಲ್ವಾ? ಎಲ್ಲೋ ಕಿಲೋಮೀಟ್ರ್ಗಟ್ಟಲೆ ದೂರ ಕೂತ್ಕೊಂಡು ನಿಮ್ಮ ಬೆರಳುಗಳನ್ನ ಉಪಯೋಗಿಸ್ಕೊಂಡು ಮಾನಸಿಕವಾಗಿ ಇನ್ನೊಂದು ವ್ಯಕ್ತಿನ ಈ ನ್ಯೂಡಿಟಿನೆಲ್ಲ ಕಳಿಸಿ ಮಾನಸಿಕವಾಗಿ ಕುಗ್ಸೋದಿದೆಯಲ್ಲ, ಅದು ಕೂಡ online rape. So negative comments and negative messages are nothing but online rape.
Kannada ಚಿತ್ರರಂಗ ಒಂದು ಕುಟುಂಬ ಅಂತಾರೆ. ಯಾವುದೇ ಇಂಡಸ್ಟ್ರಿ ತಗೊಳ್ಳಿ, ನಾವೆಲ್ಲರೂ ಒಂದೇ, ನಾವು ಒಂದು ಕುಟುಂಬದವರು, ಎಲ್ಲರೂ ಒಂದು ಪರವಾಗಿ ನಿಂತ್ಕೋತೀವಿ ಅಂತಾರೆ ಬೇರೆ ಬೇರೆ ಇನ್ಸಿಡೆಂಟಲ್ಲಿ. ಬಟ್ ಈ ಕೇಸಲ್ಲಿ ಯಾರನ್ನೂ ನಿಂತ್ಕೊಳ್ಳಿ ಅಂತ ಕೇಳುವಂಥ ಕೇಸು ಅಲ್ಲ. ಬಟ್ ಆದರೂ ಯಾರೂ ಕೂಡ ಮುಂದೆ ಬರ್ತಿಲ್ಲ. ಕೆಲವೊಬ್ರು ಮಾತ್ರ ನಾವು ಕಂಡಂತೆ ದರ್ಶನ್ ಹೇಗೆ ಅಂದ್ರು ಹೊರತು ಅದನ್ನು ಕಡೆಗಣಿಸಿ ಇಲ್ಲ ಮಾಡೇ ಇಲ್ಲ ಅಂತ ಯಾರೂ ಹೇಳಿಲ್ಲ. ಬಟ್ ನೀವು ಜೋರ ಅಂದರೆ ಧ್ವನಿ ಅಂದರೆ ಏನು ಹೇಳ್ತೀರಾ, ಇಲ್ಲ ಈ ಇನ್ಸಿಡೆಂಟ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಕೆಲವು ಕಡೆ ಹೇಳ್ತಾ ಇದ್ದೀರಿ, ಈಗ ಹೇಳ್ತಿದ್ರಿ ಬೇರೆ ಚಾನಲ್ಗೆ. ಸೊ ನನ್ನ ಚಾನಲ್ ಥ್ರೂ ಹೇಳೋದಾದ್ರೆ ನೀವು ಕಂಡಂತೆ ದರ್ಶನ್ ಹೇಗೆ ಅಂತ
ಮ್ಯಾಮ್, ಯಾರು ಯಾಕೆ ಮುಂದೆ ಬರ್ತಾ ಇಲ್ಲ ಅನ್ನೋ ಒಂದೊಂದು ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಈ ಮುಂದೆ ಇವಾಗ ಮೈಕ್ ತೊಗೊಂಡು ಹೋಗ್ತೀರಾ, ಅವ್ರು ಮಾತಾಡ್ತಾ ಇಲ್ಲ ಇದ್ರ ಬಗ್ಗೆ. ಸೊ ಅದಕ್ಕೂ ಒಂದಷ್ಟು ಜನ ಅವ್ರನ್ನ ಟ್ರಾಲ್ಸ್ ಮಾಡ್ತಿದ್ದಾರೆ, ಯಾಕೆ ಬರ್ತಾ ಇಲ್ಲ ಮಾತಾಡೋದಕ್ಕೆ? ನೀವು ನಾಯಿಗಳನ್ನು ಅಂದರೆ ಕೆಲವರು ವಿಡಿಯೋ ಮಾಡಿದ್ದಾರೆ, ರೇಣುಕಾ ಸ್ವಾಮಿಯ ಮೃತದೇಹವನ್ನು ತಿಂದ ನಾಯಿ ಇದೇನೆ ಅಂತ. ನಾನು ಅದಕ್ಕೆ ಫುಲ್ ವಿಡಿಯೋ ನೋಡಿದೆ, ಏನಾದ್ರು ತಿನ್ನೋದೇನಾದ್ರು ಶೂಟ್ ಮಾಡ್ಬಿಟ್ಟವ್ರಾ ಅಂತ. ಏನೂ ಇಲ್ಲ ಮೇಡಮ್, ವಿಡಿಯೋ ಕೊನೆವರೆಗೂ ಅದೆಲ್ಲ ಓಡಾಡ್ತಿರುತ್ತೆ, ಒಂಚೂರು ಕಾಲೆತ್ತುತ್ತೆ, ಉಚ್ಚೆ ಹೋಯ್ತೆ, ಹೋಗುತ್ತೆ ಅಷ್ಟೇ. ನಾಯಿನೂ ಬಿಡ್ತಿಲ್ಲ ಅಂತಂದಾಗ ನೀವು ಯಾವ್ಯಾವ ರೀತಿಯ ಕ್ವಶನ್ ಕೇಳ್ಬೋದು ಅನ್ನೋ ಭಯ ಇರುತ್ತೆ. ಹಾಗೆ ಎಲ್ಲವೂ ತಿಳಿಯಾಗಲಿ, ತಿಳಿಯಾದ್ಮೇಲೆ ಅವ್ರ ಬಗ್ಗೆ ಅವ್ರಿಗಿರೋಂಥ ಅಭಿಮಾನ ಇದ್ದೇ ಇರುತ್ತೆ. ಒಂದೇ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿದ್ದಾರೆ ಅಂತಂದರೆ ಎಲ್ರಿಗೂ ಅವ್ರ ಬಗ್ಗೆ ಗೊತ್ತಿರುತ್ತೆ. ಆದರೆ ಯಾಕೆ ಈ ಟೈಮಲ್ಲಿ ಯಾರೂ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಿಲ್ಲ ಅಂತಂದರೆ ತೀರಾನೇ ಮೀರೋಯ್ತು ಮೇಡಮ್. ಅವ್ರನ್ನ ಕೆಟ್ಟದಾಗಿ ತೋರಿಸೋದಿದೆಯಲ್ಲ, ತೀರಾನೇ ಮೀರೋಯ್ತು. ಯಾರು ಇವಾಗ ಏನೇ ಒಂದು ಇವಾಗ ಸೀನಿದ್ರು ಕೂಡ ಯಾಕೆ ಇವ್ರು ಸಿಂಗಲ್ ಸೀನ್ ಸೀನಿದ್ರು ಅಂತ ನ್ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ಯಾರು ಮಾತಾಡೋಕೆ ಬರ್ತಿಲ್ಲ. ದಯವಿಟ್ಟು ಯಾರು ಮಾತಾಡ್ತಿಲ್ವೋ ಅವ್ರನ್ನ ತಪ್ಪಾಗಿ ತಿಳ್ಕೊಬೇಡಿ, ಅವ್ರಿಗೂ ಪ್ರೀತಿ ಇರುತ್ತೆ ಅವ್ರನ್ನ ಕಂಡ್ರೆ. ಸೊ ನಾಯಿನೂ ಬಿಟ್ಟಿಲ್ಲ ಅಂತಂದರೆ ಮನುಷ್ಯರು ಹೆಂಗೆ ಬರ್ತಾರೆ ಮೇಡಮ್ ಮಾತಾಡೋದಕ್ಕೆ? ನಾನೇನೋ ಮಾತಾಡ್ತಾ ಇದ್ದೀನಿ ಬೋಲ್ಡಾಗಿ ಅಂದರೆ ಬೇರೆಯವರೆಲ್ಲ ಹೆಂಗೆ ಬರ್ತಾರೆ?
ಅಂದ್ರೆ ನಿಮ್ಮ ಪ್ರಕಾರ ಹೇಗೆ ದರ್ಶನ್?
ನಂಗೆ ಅನ್ಸುತ್ತೆ ಮ್ಯಾಮ್, ನನ್ನ ಒಪಿನಿಯನ್ ಹೇಳ್ತಾ ಇದ್ದೀನಿ ಇದು. ನಾನು ಯಾರಿಗೂ ನಿಮ್ಮ ಕಮೆಂಟ್ ಸೆಕ್ಷನಲ್ಲಿ ನಿಮ್ಗೆ ಅನ್ಸೋ ಥರ ನಾನು ಹೇಳೋಕ್ಕಾಗಲ್ಲ. ಇವ್ರು ನನಗೆ ಕ್ವಶನ್ ಕೇಳ್ತಾರೆ, ನಾನು ಹೇಳ್ತಾ ಇದ್ದೀನಿ. ಅವ್ರು ಖಂಡಿತವಾಗ್ಲೂ ಈ ರೀತಿಯ ಕೆಲಸ ಮಾಡೋವಂಥ ವ್ಯಕ್ತಿ ಅಲ್ಲ. Because ಇವಾಗ ಅವ್ರು ಮಾಡಿರೋಂಥ ಸಹಾಯ ಆಗಿರ್ಬೋದು ಎಲ್ಲವೂ ಮುಂದೆ ಬರ್ತಿದೆ. ಆ್ಯಂಡ್ ಅವ್ರು ಮಾತಾಡ್ಸೋವಂಥ ರೀತಿ ಆಗಿರ್ಬೋದು, ಜನನ ಯಾರಿಗೂ ತೊಂದರೆ ಮಾಡಬೇಕು ಅನ್ನೋಂಥ ಇಂಟೆನ್ಷನ್ ಇಲ್ಲ. ಆದರೆ ತುಂಬ ನೇರವಾಗಿ ಮಾತಾಡುವಂಥ ವ್ಯಕ್ತಿ. ಈ ನೇರವಾಗಿ ಮಾತಾಡೋರು ನೋಡಿ ಯಾವಾಗಲೂ ಟಾರ್ಗೆಟ್ ಆಗಿರ್ತಾರೆ. ಅವ್ರನ್ನ ಕಂಡ್ರೆ ಸುಮ್ಮನೆ ಜನ ಮೆಣಸಿನ್ಕಾಯಿ ಇಟ್ಕೊತಾ ಇರ್ತಾರೆ. ಸೊ ಆ ನೇರವಾಗಿ ಮಾತಾಡೋರ್ನ ಕಾಯ್ತಾ ಇರ್ತಾರೆ, ಯಾವುದಾದ್ರೂ ಒಂದ್ರಲ್ಲಿ ಸಿಗಾಕೊಳ್ಳಿ, ಯಾವುದಾದ್ರೂ ಒಂದ್ರಲ್ಲಿ ಬೀಳಲಿ ಅಂತ, ಆಳಿಗೊಂದು ಕಲ್ಲು ಅಂತ ಹೊಡೆಯೋದಕ್ಕೆ. ಸೊ ಈ ಸ್ಥಿತಿನೂ ಹಾಗೆ ಆಗಿದೆ. ನನಗೆ ಏನಕ್ಕೆ ಬೇಗ ಕನೆಕ್ಟ್ ಆಗುತ್ತೆ ಅಂತಂದರೆ ನಾನು ತುಂಬ ನೇರವಾಗಿ ಮಾತಾಡ್ತೀನಿ. ಆ್ಯಂಡ್ ನನಗೂ ಕೂಡ ಹಿತಶತ್ರುಗಳು ತುಂಬ ಜನ ಇದ್ದಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.